ಇವತ್ತಿನ ಪತ್ರಿಕಾಗೋಷ್ಠಿಗೆ ಆಗಮಿಸಿದಂಥ ಜಿಲ್ಲೆಯ ಭಾರತೀಯ ಜನತಾ ಪಕ್ಷದ ಅಧ್ಯಕ್ಷರಾದಂಥ ಸನ್ಮಾನ್ಯ ರಾಜೀವ್ ಕೂಡಿಗೆ ಅವರೇ ನಮ್ಮ ಪಕ್ಷದ ಎಲ್ಲ ಗೌರವಾನ್ವಿತ ಹಿರಿಯ ಮುಖಂಡರುಗಳೇ ಪ್ರಾರಂಭದಲ್ಲಿ ನೂರ ಹದಿನಾಲ್ಕು ವರ್ಷ ಬಾಳಿದಂಥ ಹಿರಿಯ ಜೀವಿ ಸಾಲು ಮರದ ತಿಮ್ಮಕ್ಕನ ಒಂದು ನಿಧನಕ್ಕೆ ಸಂತಾಪವನ್ನು ಸೂಚಿಸುತ್ತಾ ಭಗವಂತ ಅವರ ಆತ್ಮಕ್ಕೆ ಶಾಂತಿಯನ್ನು ಕೊಡಲಿ ಇವತ್ತಿನ ಯುವ ಪೀಳಿಗೆ ಆಕೆಯ ಮಾರ್ಗದರ್ಶನದಲ್ಲಿ ಮುನ್ನಡೆಯಲಿ ಅಂತ ಹಾರೈಸುತ್ತಾ ರಾಮನಗರ ಜಿಲ್ಲೆಯಲ್ಲಿ ಉಲ್ಕಲ್ ಮತ್ತು ಕುದುರ ನಡುವೆ ಸುಮಾರು ನಾಲ್ಕೂವರೆ ಕಿಲೋಮೀಟ್ರ್ ದೂರದಲ್ಲಿ ಮುನ್ನೂರ ಎಂಬತ್ತೈದು ಆಲದ ಮರಗಳನ್ನು ನೆಟ್ಟು ಬೆಳೆಸಿದಂಥ ಒಬ್ಬ ಮಹಿಳೆ ಎಂಟು ಸಾವಿರಕ್ಕೂ ಹೆಚ್ಚು ಗಿಡಗಳನ್ನು ಇದುವರೆಗೂ ತನ್ನ ಜೀವನದಲ್ಲಿ ನೆಟ್ಟು ಪೋಷಿಸಿದಂಥ ಒಬ್ಬ ಮಾನ್ ತಾಯಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಭಾರತ ಸರ್ಕಾರದಿಂದ ಪದ್ಮಶ್ರೀ ಪ್ರಶಸ್ತಿ ಭಾರತದ ರಾಷ್ಟ್ರೀಯ ನಾಗರಿಕ ಪ್ರಶಸ್ತಿ ಹತ್ತೊಂಬತ್ತು ನೂರ ತೊಂಬತ್ತೇಳರಲ್ಲಿ ಇಂದ್ರಾಪ್ರಿಯ ದರ್ಶಿನಿ ವೃಕ್ಷಮಿತ್ರ ಪ್ರಶಸ್ತಿ ಎರಡು ಸಾವಿರದ ಆರರಲ್ಲಿ ರಾಜ್ಯೋತ್ಸವ ಪ್ರಾಧ್ಯಾದ ಕೇಂದ್ರೀಯ ವತಿಯಿಂದ ಡಾಕ್ಟ್ರೇಟ್ ಪದವಿಯನ್ನು ಕೂಡ ನೀಡಿ ಗೌರವಿಸಿದೆ ಮತ್ತೊಮ್ಮೆ ಮೃತರ ಆತ್ಮಕ್ಕೆ ಶಾಂತಿಯನ್ನು ಕೋರ್ತೆ ಪ್ರಜಾಪ್ರಭುತ್ವದ ಇತಿಹಾಸದಲ್ಲಿ ಭಾರತೀಯ ಜನತಾ ಪಕ್ಷ ಅತ್ಯಂತ ಹೆಮ್ಮೆಯನ್ನು ಪಡುವಂಥ ದಿವಸ ಇದು ಬಿಹಾರದಲ್ಲಿ ನಡೆದಂಥ ಎರಡು ಹಂತ ಒಂದು ಸ್ವಲ್ಪ ಸ್ವಿಚ್ ಆಫ್ ಮಾಡಿರಲಿಲ್ಲ ಸೈಲೆಂಟೆಡ್ ಎರಡು ಹಂತಗಳ ಚುನಾವಣೆ ಭಾಳ ಅಬ್ಬರದ ಪ್ರಚಾರವನ್ನು ಸಣ್ಣ ಮಕ್ಕಳು ಕೂಡ ನಗುವಂಥ ವಿಷಯವನ್ನು ಈ ದೇಶದ ಧೀಮಂತ ನಾಯಕ ರಾಹುಲ್ ಗಾಂಧಿ ಅವರು ಪ್ರಚಾರ ಮಾಡಿದರು ಮತ್ತು ತಮ್ಮ ಯಥಾ ರೀತಿ ಮತಚೋರಿಯ ಪ್ರಯತ್ನವನ್ನು ಕೂಡ ಪ್ರಸ್ತಾವನೆ ಮಾಡಿದರು ಆದರೆ ಆರ್ ಜನತೆ ಈ ದೇಶದ ಹೆಮ್ಮೆಯ ನಾಯಕರು ಪ್ರಧಾನಿಗಳಾದಂಥ ಸನ್ಮಾನ್ಯ ನರೇಂದ್ರ ಮೋದಿಜಿಯವರ ನಾಯಕತ್ವ ಸನ್ಮಾನ್ಯ ಅಮಿತ್ ಶಾಜಿ ಅವರ ನಾಯಕತ್ವ ಜೊತೆಗೆ ನಿತೀಶ್ ಕುಮಾರ್ ಅವರ ನಾಯಕತ್ವವನ್ನು ಮೆಚ್ಚಿ ಬಹುತೇಕ ನೂರ ತೊಂಬತ್ತೆಂಟು ತೊಂಬತ್ತೊಂಬತ್ತು ಸ್ಥಾನಗಳತ್ತ ಬಿ ಜೆ ಪಿ ಇವತ್ತ ಗೆಲುವಿನತ್ತ ಓಡ್ತಾ ಇದೆ ರಾಷ್ಟ್ರೀಯ ಕಾಂಗ್ರೆಸ್ ಅಂತ ಹೇಳಿಕೊಳ್ಳುವಂಥ ಕಾಂಗ್ರೆಸ್ ಕೇವಲ ನಾಲ್ಕು ಸ್ಥಾನಕ್ಕೆ ಇಳಿದಿದ್ದು ಒಂದು ಆ ಪಕ್ಷದ ದುರಂತವೇ ಸರಿ ಅನ್ನುವಂಥ ಮಾತನ್ನು ಹೇಳ್ತಾ ನರೇಂದ್ರ ಮೋದಿಯವರ ಮೇಲೆ ವಿಶ್ವಾಸ ಇಟ್ಟು ಈ ಪ್ರಮಾಣದಲ್ಲಿ ಮತ್ತೊಮ್ಮೆ ಬಿಹಾರದಲ್ಲಿ ಎನ್ ಡಿ ಎ ಮೈತ್ರಿಕೂಟಕ್ಕೆ ಅಧಿಕಾರವನ್ನು ತಂದುಕೊಟ್ಟಂಥ ಅಧಿಕಾರವನ್ನು ತಂದುಕೊಟ್ಟಂಥ ಬಿಹಾರದ ಜನತೆಗೆ ಹೃತ್ಪೂರ್ವಕವಾದಂಥ ಅಭಿನಂದನೆಗಳನ್ನು ಕೃತಜ್ಞತೆಗಳನ್ನು ನಾನು ಸಲ್ಲಿಸ್ಲಿಕ್ಕೆ ಇಚ್ಛಪಡ್ತೇನೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಪ್ರಧಾನಿಗಳ ಬಗ್ಗೆ ಎಲ್ಲಿ ಎಕ್ಕಿ ಬರು ಕುಂತಲ್ಲೇ ಮಕ್ಕೊಂಡಲ್ಲೇ ನರೇಂದ್ರ ಮೋದಿ ಹಟಾವ್ ನರೇಂದ್ರ ಮೋದಿ ಹಟಾವ್ ಇದನ್ನು ಬಿಟ್ಟರೆ ಅವ್ರಿಗೆ ಬೇರೆ ಚುನಾವಣೆ ಭಾಷಣವೇ ಬರೋದಿಲ್ಲ ಆದರೆ ದೇಶದೆಲ್ಲೆಡೆ ಕಾಂಗ್ರೆಸ್ ಹಠಾವು ಅನ್ನುವಂಥ ಪರಿಸ್ಥಿತಿ ಇವಂಥ ನಿರ್ಮಾಣ ಆಗಿದೆ ಮುಂದೆ ಕರ್ನಾಟಕಕ್ಕೂ ಕೂಡ ಇದೇ ಗತಿ ಬರ್ತೈತಿ ಅನ್ನುವಂಥ ಮಾತನ್ನು ಹೇಳಕ್ಕೆ ಇಚ್ಛೆ ಪಡ್ತೇನೆ ಇನ್ನು ನಮ್ಮ ರಾಜ್ಯದ ಸಲ್ಮಾನ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರದ ಬಗ್ಗೆ ಹೇಳಬೇಕಾದ್ರೆ ನಾನು ಪ್ರತಿದಿನ ನರ್ಗೊಂದಿಂದ ಗದಗಕ್ಕೆ ವಾರದಾಗ ಒಂದು ಎರಡು ಸಲ ಕಾರ್ಯಕ್ರಮ ಇದ್ದರೆ ಮೂರು ಸಲ ಬರ್ತೇನೆ ನವಲ್ಗೊಂದಿಂದ ಅನ್ನಿಗೇರಿ ಮಠ ನಾನಾ ರಸ್ತೆ ಮಾಡಿಸಿದ್ದೆ ಪಿ ಡಬ್ಲ್ಯೂ ಮಂತ್ರಿ ಇದ್ದಾಗ ಈಗ ಅಲ್ಲಿ ಏನು ಗುಂಡಿ ಬಿದ್ದಾವಲ್ಲ ಆ ಗುಂಡಿ ಅಂತ ಹೇಳಕತ್ತೆ ಒಂದು ಮೂರು ನಾಲ್ಕು ತಿಂಗಳ ಆಯ್ತು ನಾನು ದಿವಸ ಅಲ್ಲಿ ಬರೋ ಬರೋವ್ರಷ್ಟಕ್ಕೊಮ್ಮೆ ಎಕ್ಸಿಕ್ಯೂಟಿವ್ ಇಂಜಿನಿಯರಿಗೆ ಫೋನ್ ಮಾಡ್ತೇನೆ ಇದುವರೆಗೂ ಒಂದು ಗುಂಡಿ ಮುಚ್ಚೋಕ್ಕಾಗಿಲ್ಲ ಗುಂಡಿ ಅಂದರೆ ಎಂಥವು ನಾವು ಮನೆ ಕರ್ಕೊಂಡೋಗಿ ತೋರಿಸ್ಬೇಕಂತ ಮಾಡ್ಯಾನೆ ಕ್ಯಾಮ್ರಾಮನ್ ಕರ್ಕೊಂಡೋಗಿ ಒಂದೊಂದು ಫುಟ್ ಗುಂಡಿ ಆ ಗುಂಡಿ ತಪ್ಸೋಕೆ ಆ ಕಡೆ ಹೋಗ್ ಹೋಗ್ಬೇಕು ಈ ಕೈ ಹೋಗ್ಬೇಕು ಇದ್ರಿಗೆ ಗಾಡಿ ಬರ್ತೈತಿ ಯಾವಾಗ ಎಷ್ಟು ಎಕ್ಸಿಡೆಂಟ್ ಆಕೈತೋ ಯಾರ ಪ್ರಾಣ ಹೋಗ್ಕತ್ತೋ ಗೊತ್ತಿಲ್ಲ ಒಂದು ಗುಂಡಿ ಮುಚ್ಚಲಿಕ್ಕೆ ಸಾಧ್ಯವಾಗದಂಥ ಬಾಲೈಕ ಸರ್ಕಾರ ಇದೆ ಈ ಸರ್ಕಾರಕ್ಕೆ ಮಾನ ಮರ್ಯಾದೆ ಅನ್ನೋದು ಏನೂ ಇಲ್ಲ ಮಾತು ಅದು ಪಂಚ ಗ್ಯಾರಂಟಿ ಪಂಚ್ ಗ್ಯಾರಂಟಿ ನಮ್ದು ಯಾರ್ದು ಇರೋದಿಲ್ಲ ಪಂಚ ಗ್ಯಾರಂಟಿನಾರು ಎಲ್ಲಿ ಸಮರ್ಪಕವಾಗಿ ಕೊಡೋಕತ್ತೀರಿ ಬಸ್ ಬಸ್ನಲ್ಲಿ ಏನು ಹೋಗ್ತಾರಲ್ಲ ವ್ಯವಸ್ಥೆ ಅದು ಯಾವ ಗ್ಯಾರಂಟಿ ಅದು ಚರ್ಚೆ ಯೋಜನೆ ಅದೊಂದು ಬಿಟ್ರೆ ಯಾವ ಯೋಜನೆಗಳು ಸರಿಯಾಗಿ ಮುಟ್ತಾ ಇಲ್ಲ ಚುನಾವಣಾ ಪ್ರಚಾರಕ್ಕೆ ತಗೊಂಡ್ರಿ ಜನರಿಂದ ಮತವನ್ನು ಹಾಕಿಸ್ಕೊಂಡ್ರಿ ಅಭಿವೃದ್ಧಿಗೆ ಹಣ ಇಲ್ಲ ನಾವಲ್ಲ ಕಾಂಗ್ರೆಸ್ ಪಕ್ಷದ ಶಾಸಕರು ಹೇಳ್ತಾರೆ ನಿಮ್ಮ ಚಾನಲ್ಗಳನ್ನು ರಾತ್ರಿ ನಾವು ನ್ಯೂಸ್ ನೋಡೋಕಂತ ಹಚ್ಚಿರ ಅಭಿವೃದ್ಧಿದು ಒಂದು ವಿಷಯ ಇರೋದಿಲ್ಲ ಐದು ವರ್ಷ ನಾ ಮುಖ್ಯಮಂತ್ರಿ ಅಂತ ಒಬ್ಬರು ಅಂತಾರೆ ಐದು ವರ್ಷ ಡಿ ಕೆ ಶಿವಕುಮಾರ್ ಸಾಹೇಬ್ರ ಮುಖ್ಯಮಂತ್ರಿ ಅಂತ ಒಬ್ಬರು ಅಂತಾರೆ ಇದನ್ನು ಬಿಟ್ಟರೆ ಬೇರೆ ನ್ಯೂಸೇ ಇಲ್ಲ ಸುಮಾರು ಒಂದು ಎರಡು ತಿಂಗಳಿಂದ ನೀವು ಮುಖ್ಯಮಂತ್ರಿ ಯಾರ ಆಗಲಿ ನೀವಾರ ಇರಿ ಸರ್ ಸಿದ್ದರಾಮಯ್ಯ ಸರ್ ನೀವಾರ ಕಂಟಿನ್ಯೂ ಆಗಲಿ ಇಲ್ಲ ಡಿ ಕೆ ಶಿವಕುಮಾರ್ಗೆ ಮಾತು ಅಂತ ಬಿಟ್ಟುಕೊಟ್ಟು ಅದು ಏನಾರ ನಿಮ್ಮವ್ರವಡು ಮಾತುಕತೆ ಆಗಿತ್ತು ಅಂದರೆ ಅದನ್ನಾರ ಮಾಡಿರಿ ಈ ಮುಖ್ಯಮಂತ್ರಿ ಗೊಂದಲಕ್ಕೆ ತೆರೆ ಹೇಳಿರಿ ತೆರೆ ಹೇಳಿದ ಅಭಿವೃದ್ಧಿ ಕಡೆ ಕೆಲಸ ಮಾಡಿರಿ ತಾವು ಮುಖ್ಯಮಂತ್ರಿಗಳಾಗಿ ಇಂಟಿಲಿಜೆನ್ಸ್ ರಿಪೋರ್ಟ್ ನಿಮ್ಮ ಕಡೆ ಇರತ್ತೆ ಯಾವ್ಯಾವ ಸಚಿವರು ವಿಧಾನಸೌಧದ ಕಚೇರಿಯಲ್ಲಿ ಒಂದು ತಿಂಗಳದೊಳಗೆ ಎಷ್ಟು ದಿವಸ ಕುಂತಾರೋ ಎಷ್ಟು ತಾಸು ತಾಸುಕೊಂತಾರ ಅನ್ನೋದು ಜನರ ಮುಂದಿಟ್ಟುಬಿಟ್ರಿ ಅಷ್ಟೇ ಸಾಕು ಅಭಿವೃದ್ಧಿ ಮಾಡೋದು ದೂರು ಉಳೀತಿ ನಿಮ್ಮ ಸಚಿವರು ಅವ್ರಿಗೆ ಆದಂಥ ವಿಧಾನಸೌಧ ಮತ್ತು ವಿಕಾಸಸೌಧದ ಕೊಠಡಿಯಲ್ಲಿ ಕಳೆದ ಮೂರು ತಿಂಗಳಿಂದ ಎಷ್ಟು ದಿವಸ ಕುಂತಾರ ಎಷ್ಟು ತಾಸು ಕುಂತಾರೆ ಯಾಕೆಂದರೆ ಇಂಟೆಲಿಜೆನ್ಸ್ ಪೊಲೀಸರು ವಿಧಾನಸೌಧದ ಸುತ್ತ ಇರ್ತಾರೆ ಅದರ ಮಾಹಿತಿ ತಗೊಂಡು ಜನರ ಮುಂದೆ ಅದನ್ನರ ಹೇಳಿರಿ ಅಭಿವೃದ್ಧಿ ಕಡೆಗೆ ಇನ್ನಾದರೂ ಲಕ್ಷ ಕೊಡಿರಿ ಸಂಪನ್ಮೂಲ ಕ್ರೋಢೀಕರಣಿಗೆ ಲಕ್ಷ ಲಕ್ಷ ಕೊಟ್ಟು ಬರೀ ನಿಮಗೆ ಮುಖ್ಯಮಂತ್ರಿಯಾಗಿ ಮೂರನೇ ಮೂರನೇ ಮಡಿಯೊಳಗೆ ಕುಡ್ರಕ್ಕೆ ಜನ ಅಧಿಕಾರ ಹಾಕಿಲ್ಲ ಅಧಿಕಾರ ಕೊಟ್ಟಿಲ್ಲ ನೂರ ಮೂವತ್ತ್ಮೂರು ನೂರ ಮೂವತ್ತ್ನಾಲ್ಕು ಮಂದಿ ಆರಿಸ್ ಕಳಿಸಾರೆ ಏನಾದರೂ ಅಭಿವೃದ್ಧಿ ಕಡೆಗೆ ಗಮನವನ್ನು ಕೊಟ್ಟು ಮೊದಲು ರಸ್ತೆ ಗುಂಡಿತ್ತು ರೀ ಬೆಳೆ ಪರಿಹಾರ ಇಷ್ಟು ಬೆಳೆ ಹಾನಿಯಾಗೈತಿ ಹೆಸರು ಹಾನಿ ಆಗೈತಿ ಗೋವಿನ ಜೋಳ ಹಾನಿ ಆಗ್ಯದ ಪರಿಹಾರ ಕೇಂದ್ರ ಎನ್ ಡಿ ಆರ್ ಎಫ್ ಏನು ಕೊಟ್ಟೈತಲ್ಲ ಅದೇ ದುಡ್ಡನ್ನು ಮಾತ್ರ ನೀವು ಕೊಡಕೈತೆ ನಿಮ್ಮ ಪಾಲು ನಿಮ್ಮ ಪಾಲು ಏನು ನಾವು ರೈತರ ಪರವಾಗಿ ಅಂತ ಹೇಳ್ತೀರಲ್ಲ ನಿಮ್ಮ ಪರವಾಗಿ ನಿಮ್ಮ ಪಾಲೇನಪ್ಪ ಬೆಳೆ ಪರಿಹಾರಕ್ಕೆ ನಿಮ್ಮದು ಕೈಲೇ ನಮ್ಮ ಸರ್ಕಾರ ಇದ್ದಾಗ ಐವತ್ತು ಸಾವಿರ ಕೊಟ್ಟೇವೆ ಎಕ್ರಕ್ಕೆ ಯಡಿಯೂರಪ್ಪನವ್ರ ಸರ್ಕಾರ ಇದ್ದಾಗ ಬೊಮ್ಮಾಯಿಯವ್ರ ಸರ್ಕಾರ ಇದ್ದಾಗ ಐವತ್ತು ಸಾವಿರ ಕೊಟ್ಟೇವೆ ನೀವೇನು ಕೇಂದ್ರ ಸರ್ಕಾರದ ಬಂದೈತಿ ಅದನ್ನಷ್ಟು ಕೊಟ್ಟು ಕೈ ತಕೊಂಡು ಕುಂತೀರಿ ಅದು ಪೂರ್ತಿ ಸರ್ವೆ ಮಾಡಬೇಡ ಅಂತ ಹೇಳಿರಿ ತಹಸೀಲ್ದಾರ್ಗಳಿಗೆ ಸ್ವಲ್ಪ ಎಡಕೆ ಬಲಕ ಹಳ್ಳ ಕೊಳ್ಳ ಮಳೆ ಇದ್ದಲ್ಲಿ ಅಷ್ಟೇ ಎಡಕೆ ತಕ್ಕು ತಕ್ಕೋ ಹೇಳಿರಿ ವ್ಯಾಪಕ ಮಳೆಯಾಗಿ ಎಂಟೈರ್ ಸರ್ವೆ ಆಗಿಲ್ಲ ಎಲ್ಲೋ ಒಂದು ರ್ಯಾಂಡಮ್ ಸರ್ವೆ ಮಾಡಿ ಅದಕ್ಕೆ ಅಷ್ಟೇ ಕೊಡಕತ್ತೀರಿ ಬೆಳೆ ಪರಿಹಾರವನ್ನು ಕೊಡೋಕ್ಕಾಗದಂಥ ಕೈಲಾಗದ ಹೇಳಿ ಸರ್ಕಾರ ಇದೆ ಇನ್ನಾದರೂ ರೈತರಿಗೆ ಹಾನಿಯಾದಂಥ ಬೆಳೆಗಳಿಗೆ ಪರಿಹಾರವನ್ನು ಕೊಡ್ರಿ ಪರಿಹಾರವನ್ನು ಕೊಟ್ಟು ರಸ್ತೆ ಗುಂಡಿಗಳನ್ನು ಮುಚ್ಚಿರಿ ಕಾನೂನು ಸುವ್ಯವಸ್ಥೆ ನಿನ್ನೆ ಮೊದಲ ಘಟನೆ ನೋಡಿದ್ರೆ ಏನು ಅನಿಸ್ತೈತಿ ಏನು ಎಸ್ ಪಿ ಏನು ಮಾಡ್ತಿದ್ದ ಬಾಗಲಕೋಟೆ ಎಸ್ ಪಿ ಬಾಗಲಕೋಟೆ ಡಿ ಸಿ ಏನು ಮಾಡ್ತಿದ್ದ ಬಾಗಲಕೋಟೆ ಸಿಇಒ ಏನು ಮಾಡ್ತಿದ್ದ ಐವತ್ತು ಲಾರಿಗಳಿಗೆ ಪುಡಾರಿ ರೈತರು ಬೆಂಕಿ ಹಚ್ಚಿದರು ಯಾರೇ ಬೆಂಕಿ ಹಚ್ಕೊಂತ ಅಡ್ಡಾಡ್ತಾರಲ್ಲ ಇವ್ರ ಸತ್ತೆ ಕಲೇಡಕ್ಕೆ ಇರೋದಲ್ಲ ಐವತ್ತು ಲಾರಿ ಅವನ ಜೀವನ ಒಂದು ವರ್ಷ ಕಷ್ಟಪಟ್ಟ ಎಲ್ಲ ಕುಟುಂಬ ಸಹಿತ ದುಡ್ದಿರ್ತಾನೆ ರೈತ ಇನ್ನೇನು ಫ್ಯಾಕ್ಟ್ರಿ ಹೋಗಿ ಕೋಯ್ ಲಗನ ಬೆಂಕಿ ಹಚ್ಬಿಟ್ರು ಬಡಲಾರ ರೈತರನ್ನು ಟಿವಿಯಾಗಿ ನೋಡ್ತಿದ್ದೀವಿ ಪೆಟ್ರೋಲ್ ಉಗಿಕ್ಕೆ ಬೆಂಕಿ ಹಚ್ಚಾರ ನಮ್ಮ ಪರಮೇಶ್ವರನ ಕೇಳಿರಿ ನನಗೆ ಮಾಹಿತಿ ಇಲ್ಲ ತರಿಸ್ಕೊಂಡು ಹೇಳ್ತೇನೆ ಅಂತಾರೆ ನನ್ನ ಕಡೆ ಮಾಹಿತಿ ಇಲ್ಲ ನಾನು ತರಿಸ್ಕೊಂಡು ಹೇಳ್ತೇನೆ ಅಂತಾರೆ ಇದನ್ನು ಬಿಟ್ಟರೆ ನಮ್ಮ ಪರಮೇಶ್ವರ್ ಎರಡೂವರೆ ವರ್ಷದಾಗ ಬೇರೆ ಯಾವುದೂ ಮಾತಾಡಲಿಲ್ಲ ಕಾನೂನು ಸುವ್ಯವಸ್ಥೆ ಹದಗೆಟ್ಟೈತಿ ಹಣಕಾಸಿನ ಪರಿಸ್ಥಿತಿ ಹದಗೆಟ್ಟೈತಿ ವಿಧಾನಸೌಧದೊಳಗೆ ಒಬ್ಬ ಸಚಿವರು ಕುಂಡಿರೋದಲ್ಲ ಇಷ್ಟು ಕೈಲಾಗದ ಸರ್ಕಾರವನ್ನು ನಡೆಸೋದಕ್ಕಿಂತ ರಾಜೀನಾಮೆ ಬಿಸಾಕಿ ಚುನಾವಣೆಯನ್ನು ಘೋಷಣೆ ಮಾಡಿರಿ ಅಂತ ನಾನು ಮನವಿ ಮಾಡ್ತೇನೆ ಒತ್ತಡ ಮಾಡ್ತೇನೆ ಮತ್ತೊಮ್ಮೆ ಬಿಹಾರದ ಜನತೆಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ ಅವರಿಗೆ ಪ್ರತಿಬಂಧವನ್ನು ಹೇಳ್ತದೆ ನನ್ನ ಕಾಲ ಮೇಲೆ ನಾ ಹೇಗೆ ನಿಂತ್ಕೋಬೋದು ಕೇವಲ ಒಂದು ಎಕರೆ ಎರಡು ಎಕರೆ ಜಮೀನಿನಲ್ಲಿ ಸಾಲ ಇಲ್ಲದ ಕಮತ ಹೆಂಗೆ ಮಾಡ್ಬೋದು ಆದರ್ಶ ಕುಟುಂಬ ಹೆಂಗೆ ಇರಬೇಕು ಗರ್ಭಿಣಿ ತಾಯಂದರಿಗೆ ಸಂಸ್ಕಾರ ಯಾವ ರೀತಿ ಅನ್ನುವಂಥ ಒಂದು ಪಾಠಶಾಲೆ ಕನೇರಿ ಮಠದ ಅದೃಶ್ಯ ಕಾಡ ಸಿದ್ದೇಶ್ವರ ಸ್ವಾಮಿಗಳ ನೇತೃತ್ವದಲ್ಲಿ ಅವ್ರಿಗೆ ಬೇಕಾದಲ್ಲಿ ಪ್ರತಿಬಂಧಕಾಜ್ಞೆಯನ್ನು ಹಾಕಾಕತ್ತಾರ ಜಿಲ್ಲಾಧಿಕಾರಿಗಳ ಮುಖಾಂತರ ಅದರ ವಿರುದ್ಧ ನಾಳೆ ಗದಗ ಜಿಲ್ಲೆಯಲ್ಲಿ ಗದಗ ನಗರದಲ್ಲಿ ಬೃಹತ್ ಪ್ರಮಾಣದ ಪ್ರತಿಭಟನೆಯನ್ನು ನಾವು ಮಾಡಿಕೊಂಡು ರಾಜ್ಯಪಾಲರಿಗೆ ಮತ್ತು ಮುಖ್ಯಮಂತ್ರಿಗಳಿಗೆ ಜಿಲ್ಲಾಧಿಕಾರಿಗಳ ಮುಖಾಂತರ ಈ ರೀತಿಯ ಧೋರಣೆ ಸರಿಯಲ್ಲ ಅವರಿಗೆ ಜಿಲ್ಲೆಯ ಪ್ರವೇಶವನ್ನು ನಿಷೇಧ ಮಾಡುವುದನ್ನು ಕೈ ಬಿಡಬೇಕನ್ನುವಂಥ ಮನವಿಯನ್ನು ಮಾಡ್ತೀವಿ ಮಾಧ್ಯಮದ ಸ್ನೇಹಿತರಿಗೂ ಕೂಡ ಆಹ್ವಾನ ಇದೆ ತೇಜಸ್ವಿ ಯಾದವ್ ಒಬ್ಬ ಯುವಕ ಅವನು ಬಾಳೆ ಅಂತಂದ್ರೆ ನಮ್ಮ ಉತ್ತರ ಕರ್ನಾಟಕದೊಳಗೆ ಒಂದು ಗಾದಿ ಮಾತು ಐತೆ ಕೂಡ ಆಡೇ ಆ ಕಡೆ ಏನಾದ್ರು ತಿನ್ನೋಕೆ ಕಲಿತಂತೆ ಎಮ್ಮಿ ಕೂಡ ಆಡೆ ಆಕಳೆ ಏನೋ ತಿನ್ನೋಕೆ ಕಲಿತಂತೆ ತೇಜಸ್ವಿ ಅದು ಅವನು ಬಾಳೆ ಹಂಗಾಯ್ತು ಕಾಂಗ್ರೆಸ್ ಬಿಟ್ಟು ನಿಂತಿದ್ದಂದ್ರೆ ಇನ್ನೊಂದು ಐದತ್ತು ಸೀಟ್ ಹೆಚ್ಗಾರ ಬರ್ತಿದ್ದು ಅವನು ಅರ್ಥ ಆಯ್ತಲ್ಲ ಗಾದಿ ಮಾತು ಧನ್ಯ ಪ್ರಶಾಂತ್ ಕಿಶೋರವ್ರ ಬಗ್ಗೆ ನನಗೆ ಹೆಚ್ಚಿಗೆ ಮಾಹಿತಿ ಇಲ್ಲ ಏನಕ್ಕತಿ ಒಮ್ಮೆ ನಾವು ತಗಡ್ಕೊಂಡಂಥ ಕ್ರಮಗಳು ಅತಿಯಾದ ಯಶಸ್ಸನ್ನು ಕಂಡಾಗ ಓ ನನ್ನ ಅಂತ್ಯಕ್ಕೆ ಅತಿಯಾದ ಒಂದು ಅತಿಯಿಂದ ಶಕ್ತಿ ಐತಿ ಅಂತ ನಾವು ತಿಳ್ಕೊಂಬಿಡ್ತೇವೆ ನಾನು ಹಿಡ್ಕೊಂಡು ಏನೋ ಮಾಡುವಂಥದ್ದು ಒಂದು ದೊಡ್ಡ ಪ್ರಮಾಣದ ಸಕ್ಸಸ್ ತನಕ ಸಿಕ್ತೆ ಅಂದ್ರೆ ಓ ನನ್ನಿಂದ ನನ್ನ ಏನೋ ಅತಿಯಿಂದ ಶಕ್ತಿ ಐತಿ ಏನು ಬೇಕಾದ ನಾ ಮಾಡಬಲ್ಲೆ ಅನ್ನುವಂಥ ಭಾವನೆ ಮನುಷ್ಯ ಸಹಜ ಒಂದು ದೌರ್ಬಲ್ಯ ಬಹುತೇಕ ಆ ದೌರ್ಬಲ್ಯನೂ ಪ್ರಶಾಂತ್ ಕಿಸೋರಿಗೆ ಇರಬಹುದು ಅಂತ ನನ್ನ ಭಾವನೆ ನಾನು ಅವ್ರ ಬಗ್ಗೆ ಕಮೆಂಟ್ ಮಾಡೋಕ್ಕೆ ಹೋಗೋದಿಲ್ಲ ಒಬ್ಬ ಚುನಾವಣಾ ಅವರು ನೀವು ಮಾಧ್ಯಮದವ್ರು ಏನು ಮಾಡ್ತೀರಿ ಬಿರುದು ಕೊಟ್ಟು ಬಿಡ್ತೀರಿ ಚುನಾವಣಾ ಚಾಣಕ್ಯ ಹಾಂಗೆ ಹಿಂಗೆ ಅಂತ ಒಲಿಗೆ ಯಾವ ಒಂದೆರಡು ರೂಪಾಯಿ ಹೇಳಿದ್ದೆ ಪ್ರೊಡಕ್ಟ್ ಹೇಳಿದ್ದ ಆದರೆ ಕರೆಕ್ಟ್ ಅದು ಈ ನಮ್ಮ ರಾಜ್ಯಕ್ಕೆ ತಂದಿಟ್ಟ ಪರಿಸ್ಥಿತಿ ಅವರು ಅದರ ಕಾರಣದಾರೆ ಜನರಿಗೆ ಏನು ಸಿಗಲ್ದಾಗ ಮಾಡೋಕ್ಕೆ ಅವರು ಕಾರಣ ಅದಾರೆ ಎಂಥವು ಘೋಷಣೆ ಮಾಡಿಬಿಡ್ರಿ ಅಂತ ಹೇಳೋ ದಿಲ್ಲಿಗೆ ಅದ ನಮ್ಮ ಸಿದ್ದರಾಮಯ್ಯ ಸಾಹೇಬರು ಚೂರಿ ಚಂದ ಕಾಣ್ತೈತೆ ರಾತ್ರಿ ಬಂಗಾರದ ಐತೆ ಅಂತೇಳಿ ನುಗ್ಗಿಬಿಟ್ರು ಎದ್ದ ಹಿಂಗೆ ಆಗಿಬಿಟ್ಟೈತೆ ನಮ್ಮ ರಾಜ್ಯದ ಪರಿಸ್ಥಿತಿ ಅದಿನ್ನೂ ಪೂರ್ತಿ ಪ್ರಮಾಣದ ಬಾಂಬಾಗಿ ಕನ್ವರ್ಟ್ ಆಗಿದ್ದಿಲ್ಲ ಆ ಕಾರಣಕ್ಕಾಗಿ ಇದೆಲ್ಲ ದೇಶದ ತುಂಬ ಐತೆ ನಾನು ಯಾರೂ ಬ್ಲೇಮ್ ಮಾಡೋದಿಲ್ಲ ಅದ್ರ ಬಗ್ಗೆ ನಮ್ಮ ಇಂಟೆಲಿಜೆನ್ಸಿ ಹುಷಾರಿರ್ಬೇಕು ನಿರ್ದಿಷ್ಟವಾದಂಥ ನಿರ್ಮಿತವಾದಂಥ ಕ್ರಮಗಳನ್ನು ತಗೋಬೇಕು ಈ ರೈಸನ್ ಅನ್ನುವಂಥ ವಿಷಯ ಒಂದು ಎಲ್ಲರೂ ಒಂದು ಕುಡಿಯುವ ನೀರಿನ ಪೈಪ್ಲೈನಿಗೆ ಜೋಡಿಸಿದ್ರೆ ಏನಾಗೈತಿ ಎಲ್ಲ ರಾಜಕಾರಣಿಗಳು ಯಾರು ಅವ್ರನ್ನ ಓಲೈಕೆ ಮಾಡ್ತಾರೋ ವಿಶೇಷವಾಗಿ ಕಾಂಗ್ರೆಸ್ನವರು ಇದ್ರ ಬಗ್ಗೆ ಅರ್ಥ ಮಾಡ್ಕೋಬೇಕು